ಜಾಸ್ತಿ ಬಾಯಿ ಬಿಡ್ಬೇಡ ಕಣ, ಸೆಳಗ ಸೊಳ್ಳೆ ಬಂದು ಬಾಯಿಗೆ ನುಕ್ಕೊಂಡದು.
ಸೊಳ್ಳೆ ನುಗ್ತಾ ಸೊಳ್ಳೆ ನುಗ್ಗಲ್ಲ. ನೀನಂತ ಮಾತಾಡ್ತಾನಲ್ಲ ನೂರ ಅಂತ ಅವ್ನು ನುಗ್ತಾನ ಅಷ್ಟೇ.
ಹ್ಞೂ
ಹ್ಮ್ ಸುಮ್ಮನೆ ಸಳಿ ಅಂತ ನಾನು ಅಂತ ಕೂತೀನಿ. ಮನೆ ಕಳ ಒತ್ಲಿ ಅದೇನ ಅದು ಇದು ಗೋಮಳ ಲೊಳ್ಳ ಲೊಟ್ಟ ಅಂತ.
ನಿನ್ನ ಈಚ ಸ್ವೆಟರ್ ಒಣ ಹಾಕೊಂತ ಹೇಳ್ದನಾರ ಸೊಳ್ಳೆ ನೀನು ನನಗೆ ಈಗ ನಡಕ್ ನಾ ಏನು ಮಾಡಲಿ? ನಿನ್ನ ಈಚೆ ಒಣ ಹಾಕೊಂತ ಹೇಳಿದ್ನ ಅಲ್ಲ ಕಣ. ನೀನು ಈಚ ಒಗ್ದಾಣಕ್ಕೊಂದು ಬಡ್ಡಿಗನ ಯಾವನ ಯಾವಲ್ಲ
ಹ್ಮ್
ಈಚೆ ಒಗ್ದಾಗ ಒಣ ಹಾಕೊಂಡ್ ಯಾವನ ಅಂತ ನಿನ್ನ
ಹೋಗ್ ದೊಣೆ ಕೊಂದವ ಯಾವನೂ ಅಲ್ಲ, ಇಲ್ಲೇ ಕೂತನ್ನ.
ಯಾರ?
ನೀನೇ ಯಾರ ಅಂದ್ರ
ನಾನೇ ನಾನು ಯಾವ ಒಗ್ದ ಒಣ ಹಾಕೊಂಡಿ
ಬೆಳಗ್ಗೆದಲ್ಲಿ.
ಮರ್ತ್ಬಿಟ್ಟಿದ್ನೇನಕ್ಕಪ್ಪ ನಿಜ.
ಹ್ಮ್ ಉಣ್ಣೋದ್ನು ಮರ್ತ್ ಬಿಟ್ರಾಗಲ್ವಾ ಆಗಿಯ? ಮರ್ತ್ ಬಿಟ್ಟಿ ನಾನು ಅಂದ್ಬಿಟ್ಟು ಅದ್ ಮಾತ್ರ ಟೇಮ್ ಟೇಮ್ ತೆಗಿತಿದ್ದೆ.
ಏನ್ ತೆಗ್ದನು
ಹಾ ಇಟ್ಟ
ಇಟ್ಕೊಡಕ್ ನೀನು ಏನು ನೀನು ಇಟ್ಟೊಂದು ಕೊಡ್ತೀನಿ ಏನು ಕೊಟ್ಟೆ?
ನಿನ್ನೇನ್ ಕೊಡೋ ನಿಂಗ ಬರೀ ಇಟ್ನೆ ನುಗ್ಗಿಯ ಸಾರ ಇಲ್ವಾ?
ಈರುಳ್ಳಿ ಈರುಳ್ಳಿ ದೋಸೆ ಕೊಡ್ತಿದ್ದೆ ಇಟ್ಟು. ಅದೇ ರಾಗಿ ಮುದ್ದೆ ಸಾರು ಮತ್ತೆ ಸಾಕು, ರಾಗಿ ಮುದ್ದೆ ಸಾರು ಮುದ್ದೆ ಉಪ್ಸಾರು ಮುದ್ದೆ ಉಪ್ಸಾರು ಮುದ್ದೆ ಗುಳ್ಗ ನುಂಗ ಗೊಳಕ್ ಗೊಳಕು ನುಂಗು ಕೂತ್ಕ ಕೆಲ್ಸಕ್ಕೆ ಹೋಗು.
ಹ್ಮ್ ಹ್ಮ್ ಉಪ್ಸಾರು ಮುದ್ದೆ ನಮ್ಗ, ಸೊಪ್ಪು ತರಕಾರಿ ಇನ್ನು ಅದು ಬಿಟ್ರೆ ಇನ್ನೇನು?
ಹ್ಞೂ ಏನು ಮಾಡೋ
ಹ್ಮ್ ಏನು ಮಾಡಾಗಿಲ್ಲ, ಬಿಸಿ ಬಿಸಿ ಮಾಡ್ಕೊ ಉಣ್ಣೋದು.
ಹೋಗು ಊರಿಗೆ ಹೋಯ್ದು ಬರ್ತೀನಿ ಅಂದೆಲ್ಲ ಹೋಗಿದ್ದು ಒಂದಷ್ಟು ಇಸ್ಕೊಬ ಬರಾಗ ಖರ್ಚಿಗೆ ಕಾಸ ಎನ್ನ ಅಂದ್ರೆ
ಎಣ್ಣ ಹ್ಞೂ ಖರ್ಚಿಗೆ ಕಾಸ ಗೇದಲ್ಲ ನಮ್ಮ ಅವ್ನು ಕೊಟ್ಟು ಬಂದಿದ್ದೆ ನೀನು,
ಹಾಂ ನಮ್ಮ ಕೊಟ್ಬಿಟ್ಟು ಬಂದಿದ್ದೆ.
ಕೊಟ್ಬಿಟ್ಟು ಬಂದಿದೆ.
ಹಳಿ ಅಂದಮೇಲೆ ಕೊಡ್ಬೇಕಯ್ಯ, ಡೈರಿಗೆ ಹಾಲು ಕರ್ದಾಕ್ತಾಳೆ ಎಲ್ಲ ಮಾಡ್ತಾಳೆ, ಒಂದು ಅಷ್ಟೆಷ್ಟೇ ಕಳಿಸ್ಬೇಕು.
ಹ್ಮ್ ನೀ ಆಯ್ತು, ಅವ ಹೆಂಗ್ಸು ಡೈರಿಗೆ ಹಾಲು ಕರ್ಕೊಂಡು ಮಾಡ್ತಾಳ ಸರಿ ಒಪ್ಕೊಂಡಿ.
ಹ್ಞೂ ಅನ್ನ
ನೀನು ದಿನ ಚಿರುಮುರಿ ಮಾಡ್ತಿದ್ದೆ, ಆಮೇಲೆ ಪುನಃ ದೇವಸ್ಥಾನ ಪೂಜೆ ಮಾಡ್ತಿದ್ದೆ. ಹಾಗಾದ್ರೆ ನೀನು ಎಷ್ಟು ಕೊಟ್ಟೆ?
ಏನ ಬಂದಾಗ ಪಾಪ ಒಂದು ಸೀರೆ ತೆಗೆದು ಉಡ್ಸಿ ಕಳಿಸ್ತೀನಿ, ಹಂಗೆ ಕಳಿಸ್ತಾನೆ ಯಾಕೆ ನಾನು?
ನೀನು ಎಷ್ಟು ದುಡ್ಡು ಕೊಟ್ಟೆ? ಹ್ಮ್ ಮತ್ತೆ ನಿಂಗೂ ಹಾಗೆ ಹಬ್ಬ ದಿನಕ್ಕೊಂದು ಬಟ್ಟ ತೆಗ್ದಿಕ್ತಾರ ಹೋಗು.
ತೆಗ್ದಿಕ್ತಾರೋ ಅಂದ್ರೆ ಅಳಿಯ ಅಂತ ಹೋದ್ಮೇಲೆ ಬಟನ್ ತೆಗಿಬೇಕು, ಶರ್ಟು ತೆಗಿಬೇಕು, ಉಣ್ಸಿ ತಿನ್ಸಿ ಕಳಿಸ್ಬೇಕು.
ನಾನು ಉಂಡೆ ಹಸ್ಕೊ ಬಂದೆ ಅಲ್ಗೋಗಿ.
ಎಲ್ಲ ಅದೇ ಕಸ್ಕೊಂಬಂದೆ ಅಂದ್ರೆ ಅದೇ ಕಸ್ಕೊಂಬ ನಾನು ನಾನು ನಾಚಿಸ್ಕೊಳ್ಳ ಉಣ್ಣತ್ರ ಇನ್ನೂ ಹೆಚ್ಚಾಗಿ ಕೇಳಿಸ್ಕೊಂಡು ಉಣ್ಣ ಅಂತ ಮಗ ನಾನು ನಾನು ಯಾಕೆ ನಾಚ್ಕೊಳ್ಳಿ?
ಹ್ಮ್ ಹ್ಮ್ ಫಸ್ಟೇ ಯಾರು ಹೇಳು?
ಯಾರ?
ಹ್ಮ್ ಫಸ್ಟೇ ಕಾಮಿಡಿ ಮಾಡ ಮಾದೇವ.
ಹ್ಞೂ ನೀನು ಕಾಮಿಡಿ ಮಾಡ ಒಳಕ ಸಿದ್ದಮ್ಮನ
ಹ್ಮ್ ಹ್ಮ್ ನಾವ್ ಒಣಕಲ್ ಸಿದ್ದಮ್ಮ ಸರಿ, ನಾ ಒಣಕಲ್ ಸಿದ್ದಮ್ಮ ಈ ಒಣಕಲ್ ಸಿದ್ದಮ್ಮ ಬಂದ್ಮೇಲೆ ಈಗಾಟ ಹಿಂಗಾಗಿರೋದು. ಅದಕ್ಕೂ ಮುಂದಾಗೆ ಆಗಿತ್ತು ಗೊತ್ತಾ?
ಹೇಗಿತ್ತು?
ಅಲ್ಲಿ ಕಿರ್ಕೊಂಡು ಕೈ ಕಾಲು ಸಣ್ಣ ಒಟ್ಟಾಡು ಬಣ್ಣ ಅಂತ.
ಹ್ಞೂ ಹಂಗಿದ್ನ.
ಹ್ಮ್ ನಾನ್ ಬಂದು ನನ್ ಮದುವೆ ಮಾಡ್ಕೊಂಡ್ಮೇಲೆ ನೀನು ಈ ಪಟಿ ಆಗಿರೋದು.
ಓ ಓ ನಿಜ, ನಾನು ಮದುವೆ ಮಾಡ್ಕೊಂಡ್ಮೇಲೆ ನೀನು ಈ ಪಟ್ಟಿ ಆಗ್ಬಿಟ್ಟೆ.
ಒಳ್ಳೆ ಊಟ ಉಂಡಿ ಉಂಡಿ
ನಿನ್ನ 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 ಮದುವೆ ಮಾಡ್ಕೊಂಡಾಗ ನೀ ಯಾವ ಪಟ್ಟಿದ್ದೇಳು?
ನಾ ಯಾಕೆ ಪಟ್ಟಿದ್ದಿ?
ಗೊದ್ದದ ಗೊದ್ದದ ಮರಿ ಕಂಡಾಗ ಒಂದು ಇಪೇ ಪಟ್ಟಿ ಯಾನ್ ಚೆನ್ನಾಗಿದ್ದ?
ನಾನ್ ಚಂದಾಗೆ ಇದ್ದಿ.
ಗೊದ್ದದ ಮರಿ ಕಂಡಾಗ ಇಪೇ ಪಟ್ಟಿ ಇದ್ದೆ ನೀನು.
ನಿನಗ್ ಬಂದ್ ಸೇರ್ಕಂಡ್ ನೋಡಪ್ಪ, ನಿನ್ ಮದುವೆ ಆಗಿ ನನ್ಗ ಹಿಂಗ ಒಣಕಲ್ ಸಿದ್ದಮ್ಮನೆ ಕಂಡಾಗ ಆತದು.
ಯಾನಿಲ್ಲ, ನಾ ಬರಲು ಕತ್ತು ಕುಣಿಸ್ಕೊಂಡು ಗೊದ್ದ ಕತ್ತು ಕುಣಿಸುತ್ತಲ್ಲ, ಟಾಯ್ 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 ಅಂತ ಕುಣಿಸ್ತಿದ್ದ ಕಸಂಗಿರು.
ಹ್ಮ್ ಕುಣಿಸ್ತಿದ್ದಿ. ಈಗ ಬಂದಿದೆ ನೋಡಕಲ್ಲ.
ಇನ್ನೇನ ಅವಯ್ ನಾನು ನೋಡಿದ ಇನ್ಯಾರು ಮದುವೆ ಮಾಡ್ಕೊಂಡ್ರು? ಕಣ್ಣು ಮುಚ್ಕೊಂಡು ಕೂತೀನಿ ನಿಂಗೆ. ನೀವು ಬಂದ ಟೀ ಕೊಟ್ಟಾಗ ಅದೇ ಟೀ ಕೊಟ್ಟೆ ಕೊಡು ಅನ್ನ.
ಹ್ಮ್.
ನಾನು ದೃಷ್ಟಿ ಬಿಟ್ಟು ನೋಡ್ತಿದ್ದೆ ಕಣ್ ಸುಮ್ಮರು.
ಯಾನ್ನ?
ನೀವು ಒನ್ಕ ಓಮ್ನಂಗೆ ಅದ್ಮುರಿ ಕತ್ಕೊಂಡು ಅಲ್ಲೆಲ್ಲಿ ಕಡಿತಿದ್ದಕ್ಕೆ ಓಡ್ಬಿಡಕ್ಕೆ ಮಾಡಿದ್ದೆ. ನಮ್ಮ ಹಿಡ್ದು ಕುಣ್ಸ್ಕೊಂಡು ಸುಮ್ಮನೆ ಹಂಚ್ಕೊಬೇಡ, ಅವಳೇನು ಮಾಡೋಕ್ಕಲ್ಲ, ನಾನೇನು ಅಂದ್ಬಿಟ್ಟು
ಹ್ಮ್.
ಬೇಡ ಬೇಡ ಅಂದ್ರು ನಮ್ಮವ್ವ. ಬಿಟ್ಬಿಟ್ರಲ್ಲ ನನ್ನ ಕಣ್ಣು ಕರ್ಮಕ ನಿನ್ನ.
ಹ್ಮ್. ಬೇಡ ಬೇಡ ಅಂದ್ರ ನಿಮ್ಮ ನಿನ್ನ ನಿನ್ನ ನಮಗ್ ತಂದ್ ಕಟ್ಬಿಟ್ಟ ಸರಿ, ನಮ್ನ ನಮ್ಮ ಬೇಡ ಬೇಡ ಅಂದ್ರ ತಂದ್ ನನ್ ಕಟ್ಟಿಲ್ವ ನಿನ್ಗ?
ಹಾಂ, ಮಾತೆತ್ರ ಸಾಕು, ಖಾರ ಹಾಸು, ಮಾತೆತ್ರ ಸಾಕು, ಮೆಣಸಿಗೆ ಕುಯ್ ಕೊಡು, ಮಾತೆತ್ರ ಸಾಕು, ಹ್ಞೂ ಆಲೂಗಡ್ಡೆ ಕುಯ್ ಕೊಡು, ಮೆಣಸಿಗೆ ಕುಯ್ ಕೊಡು, ಬರೀ ಇದೇ ಕಸ ಸುರಿ, ಬಸಪ್ಪನ ಕಸ ಅದು ಮಾಡು ಇದು ಮಾಡು, ಬರೀ ಇದನ್ನೇ ಹೇಳ್ತಿದ್ದೆ ಹೊರತು ನನ್ನ ಗಂಡಗಳು ಕೂತ್ಕೊಳ್ಳಿ, ಕೂತ್ಕೊಂಡಾಗ ಸ್ವಲ್ಪ ಕೈ ಹೊತ್ತು ಕೊಡಮು, ಕಾಲು ಹೊತ್ತು ಕೊಡಮು, ಸ್ವಲ್ಪ ಸುಸ್ತಾಗಿ ಬಂದ ನನ್ನ ಕೆಲಸದಿಂದ ಅಂತಂದೆ ನೀನು.
ಸುಮ್ನಿರು ಇಲ್ಲಿ ನಿಂತ್ಕ, ಇಲ್ಲಿ ಸುಮ್ನಿರು ನಿಲ್ಸು ಇಲ್ಲಿ ನಿಂತ್ಕ ಇಲ್ಲಿ ಮಾತಾ.
ನಿಂತ್ಕಂದ್ರೆ ನಿಂತಿಲ್ಲ ನಾನು, ಕುಂತೀನಿ.
ಈಗ ಕುಂತಿ ಕುಂತಿದಾಗ ಅಂತಿದ್ದೆ, ಇಲ್ಲಿಗೆ ನಿಂತಿದೆ, ಈಗ ನಿನ್ ನಿಂತಿದೆ ಈಗ.
ಹಾಂ, ನಿಂತಿಲ್ಲ, ಕುಂತಿರೋದಕ್ಕೆ ಒಂಚೂರು ಕಾಲು ಕೈ ಒತ್ತು ಅಂತಾರ ದಡ್ಡಿ
ಅದಕ್ಕೆ ಈಗ ಕುಂತಿರೋದೇ ಕುಂತಿದ್ದಕ್ಕೆ ನಾನು ನಿನ್ ಕೇಳ್ದು, ಯಾಕಪ್ಪ ನಾ ಕುಂತಿಲ್ಲ ಅಂತಂದದಕ್ಕ ಕುಂತಿದೆ ನಿಂತ್ಕಿಂತಿದ್ದಾನೆ ಅಂತ ನಾನು ಕೇಳೋದು ನಿನ್ನೆ ಈಗ.
ಘಟ ಹಿಂಗಿದಕ್ಕೆಲ್ಲ ಕೋಳಿ ಬಂದ್ರೆ ಕಣ್ಣು ಹಿಂಗೆ ಮುತ್ಕೊಂಡು ನಿನ್ನ ಕೂತಿಲ್ಲ, ಹಿಂಗೆ ಕೂತೀನಿ.
ಹ್ಮ್ ಆಯ್ತು ಈಗ ಹೋಗ್ತಾನೆ ಇರ್ಬೇಕಪ್ಪ. ಪಾಪ ನೀನ್ ಹಂಚ್ಕ ಯಾತಕ್ಕೂ ಎದ್ರಕೊಳ್ಳಲ್ಲ ನೀನು.
ತಣ್ಣೀರ ತಣ್ಣೀರು ಬಾ, ತಣ್ಣೀರು ಇಟ್ಕೊಂಡು ಘಟಕ ಐತಿ ನಿಂತಿರ್ತೀನಿ, ನೀರು ಬಸ್ಕೊಂಡು
ನೀನ್ ಅಂದಲ್ಲ ನೀನ್ ಗಟಕ ನಡುತ್ತಿದೆ, ನೀನು ಮುದ್ರಕ ಕುಂತಿದೆ ಅಂತ, ಅದಕ್ಕೆ ನೀನು ಪಾಪ ಎಲ್ಲಾನು ತಡ್ಕೊಳ ಶಕ್ತಿ ನಿಂಗದ. ಈಗ ಹೋಗಪ್ಪ ತಣ್ಣೀರ.
ಆಯ್ತು, ನಾ ತಣ್ಣೀರು ಕೇಳ್ತೀನಿ, ಆಗ ನಿಂಗೆ ಗುಳು ಗುಳು ಒಂದು ಮಳೆ ಮಳೆಸ್ಬಿಡ್ತೀನಿ ಮೈ ಕೆಲಕ್ಕೆ. ನಿನ್ನ ತಣ್ಣೀರು ಕೇಳ್ತೀನಿ, ಬಿಸಿಲು ಕಡೆ ಕಿರ್ಚ್ಕೊಳಕಿಲ್ಲ, ಮಳೆಸ್ತಾ ಉದ್ಬಿಡ್ತೀನಿ ತಲೆ ಮೇಲೆ.
ಅದ್ಯಾಕೆ ಮಳೆ ಸುಯ್ಕಂದಾರು ಮಳೆ ಸುದ್ರು ಅತ್ತ ತಣ್ಣೀರ್ ಬೆರ್ಸ್ಕೊಂಡು ಉಯ್ಕತೀನಿ.
ಬೇಡ, ನಾ ತಣ್ಣೀರು ಉಯ್ಕೊಂಡ್ಮೇಲೆ ನೀನು ಮಳೆ ಉಯ್ಕೋಬೇಕು, ಅದಕ್ಕೆ ತಣ್ಣೀರು ಉಯ್ಕಂಡೆ.
ಅದ್ಯಾಕೆ ಮಳೆ ನೀರು ಉಯ್ಕಂದನು?
ಓಯ್, ನಾ ತಣ್ಣಗಿರೋದು ಉಯ್ಕೊಂಡ್ಮೇಲೆ ನೀನು ಮಳೆ ಉಯ್ಕೋಬೇಕು. ಉಯ್ಕತ್ನಿ ಅಂದ್ರು ನನ್ನ ಕಷ್ಟ ಸುಖ ಸಳಿ ನಡಿಕಂಡ್ರು ಪರವಾಗಿಲ್ಲ ಉಯ್ಕತ್ನಿ, ಗೊತ್ತಲ್ಲ?
ನಡಿ ಸರಿ ನಡಿ ಕಡು ಈ ಕಡೆ ಹಿಂದ್ಬಿಟ್ಟು ಏನ್ ಮಾಡ್ತಿದ್ದೆ ಹೇಳು? ಒರ್ಸ್ಕೊಂಡು ಮೈ ಕೈನೆಲ್ಲನೂ ಪಟ್ ಅಂತ ಬಟ್ಟೆ ಇಕ್ಕತ್ತಿದೆ. ಅದೇ ಸಳಿಲಿ ನಿಂತ್ಕೊಂಡ್ ಬಂದೆ ನೀನು ಸಳಿಲಿ.
ಯಾರ ಚಳಿ ನಿಂತ್ಕದೆ ಅಂದ್ರೆ ಆರಾಗ ನಿಂತಿರ್ತೀನಿ, ಬಂದು ಇಕ್ಕತ್ತೀನಿ ಎಲ್ಲ ಈ ಕಡೆ. ಹ್ಞೂ ಅಂದ್ರೆ ನೀನು ಹಂಗೆಲ್ಲ ಮಳೆ ಬಿಟ್ಟು ಹೇಳ್ತಾಳು ಎಲ್ಲ ಬೆಂದೋಗಿ ಕೂತಿರ್ಬೇಕಾಯ್ತ.
ಹ್ಮ್
ಜಾಸ್ತಿ ಬಾಯಿ ಬಿಡ್ಬೇಡ, ಕೂತ್ಕ.
ನಿದ್ ಬತ್ತ ಮಣಿಕಬೇಕು.
ಏ ಇವತ್ತು ಜಾಗರಣ.
ಬೆಳಗ್ಗೆ ಬಿಸಿ ಬಿಸಿಯಾಗ ಬಾತ ಮಾಡ್ಬಿಟ್ಟು ಜೊತೆಲಿ ಮೊಸರು ಬಜ್ಜಿ ಮಾಡ್ದಮ್ ಕೊಟ್ಬಿಟ್ರ ಅರ್ಧ ಕೆ ಜಿ ಅಕ್ಕಿ ಹಾಕುವಾಗ ಒಂದೇ ಸತಿ ಇಳಿಸ್ಕತ್ತಿದೆ ಅಲ್ಲ, ಹಾಕು ಒಬ್ಕೊಂಡು ನೀಗ ಆಡೋದು ಅಲ್ವಾ?
ಏ ಕೊಬ್ಬು ಗಿಬ್ಬು ಅನ್ಬೇಡ, ಕಷ್ಟ ಬಿದ್ದು ಗೇಯ್ತೀನಿ. ಒಂದು ವರ್ಷ ಸಿಕ್ಕಿ ಒಂದು ಒಂದು ವರ್ಷ ನಾನೇ ಊಟ ಮಾಡ್ತೀನಿ. ಯಾಕಾಗ ನನಗೇನು ನಾಚಿಕೆ?
ಹ್ಮ್ ಕಷ್ಟ ಬಿದ್ದು ಎಷ್ಟು ಗೇದಯಪ್ಪ ನೀನು? ಒಂದ್ ಜಿನ್ಗೆ ಎದ್ರ ಹದಿನೈದು ಜಿನ್ ಕೂತ್ಕತ್ತಿದೆ.
ನನ್ನ ಕೈನಾದಷ್ಟು ಮಾಡ್ತೀನಿ. ಏ ಭಗವಂತ ಕೈ ಕೊಟ್ಟ ದುಡಿಯೋ ತನಕ ಹಂಗಂತ ನಮ್ಮ ಅಣ್ಣ ಹೇಳಿಲ್ವಾ?
ಹೇಳಾರ
ಉಣ್ಣನ್ಯಾಕ ತಡೀತಿ ಹೊಟ್ಟೆ ಕಿಚ್ಚ ತನಕ, ಉಣ್ಣನ್ಯಾಕ ತಡೆದೇ ನೀನು ಹೊಟ್ಟೆ ಕಿಚ್ಚಗ? ಭಗವಂತ ಕೊಟ್ಟನ ಹೊಟ್ಟೆ, ಹೊಟ್ಟೆ ತುಂಬ ಉಣ್ಣಿ ಕೆಲಸ ಮಾಡಿ ಅಂತ
ಮಾಡ್ಬೇಕು ತಾನ ಅದ್ರ ತಕ್ಕ ಕೆಲ್ಸನ.
ಮಾಡ್ತೀನಿ. ಕರೆದ್ರು ಹೋಯ್ತೀನಿ, ಕರೆದ್ರೆ ಎಲ್ಗೋಲಿ ನಾಳೆ ಕೆಲ್ಸಕ್ಕೆ ಬಂತು.
ಹ್ಮ್ ಅಟ್ಟಿ ಒಳಗ್ ಕೂತ್ಕಂದ್ರ ನಿನ್ ಕರ್ಯಾಕ್ ಬಂದಾರ ಅಟ್ಟಿ ಒಳಗಿರೋನ್ನ, ಅಟ್ಟಿ ಒಳಗಿರೋನ್ ಕರ್ಯಾಕ್ ಬಂದಾರ.
ಹಾಂ, ಅದೇ ಕಟ್ಟಿ ಒಳಗಿದ್ದಾನೆ, ಯಾವ ಅಟ್ಟಿ ಒಳಗೆ ಕೂತಿದ್ದಾನ?
ಇನ್ನೇನ
ಇದಕ್ಕೆ ಇದಕ್ಕೆ ವಾಗಲನ ಈಚೆಗ.
ಹೋಯ್ತಿದೆ ಆಗ ಬೆಳ್ ಬೆಳಗ್ಗೆನಾಗ.
ಆಗ ಯಾರು ಕಣ್ಣು ಮಾತಾಡ್ತಾರೆ ಹೋಯ್ತೀನಿ ಕರೆದ್ರ, ಇಲ್ಲ ನಾನೆಲ್ಲಿ ಹೋಗ್ಲಿ?
ಆ
ನೀ ಮಾತ್ರ ಯಾವಾಗಲೂ ಬಾಯಿ ಬಿಡ್ತೀರ, ಅಕ್ಕಿ ಮರಿ ಬಾಯಿ ಬಿಡ್ತಾರಂಗ
ಹ್ಮ್
ಅಂತ
ನಾ ಬೆಳ್ ಬೆಳಗ್ಗೆ ನಾಲ್ಕು ಗಂಟೆ ಹತ್ರಗೆ ಎದ್ರಿ ಏನಂತ ತೂಗುಸ್ತವ.
ಹೇಳ್ಬೇಕು. ಇದು ಕಸ ಸುರಿಬೇಕು, ಬಟ್ಟೆ ಒಗಿಬೇಕು, ನೀರು ಕಾಯಿಸ್ಬೇಕು. ನಿನ್ನೆ ಸುಮ್ಮನೆ ನಮ್ಮವ್ವ ನಿನ್ಗೆ ಇರಾಗಂಟ ನನ್ನ ಮಗನ ಸೇವೆ ಮಾಡವ ಅಂತ ಕರ್ಕೊಂಬಂದಿರೋದು.
ಹ್ಮ್ ಹ್ಮ್ ಮತ್ತ ನಿನ್ ಸೇವೆ ಮಾಡಕ್ಕ ನನ್ ಕರ್ಕೊಂಬಂದ್ಬಿಟ್ಟಿರೋದು.
ಇದಗಂಟ ನನ್ನ ಸೇವೆ ಮಾಡಬೇಕು, ನಾನು ಇರಾಗಂಟು ನಿನ್ನ ಸೇವೆ ಮಾಡಬೇಕು.
ಹ್ಮ್ ಅದೇ ತಾನೆ. ಹ್ಮ್ ಹ್ಮ್
ತಪ್ಪಿಸ್ಗಳಾಗಿಲ್ಲ. ಎಣ್ಣೆ ಬುಸ್ ತಂದು ಕೊಡಬೇಕು, ಹಾಲು ಬುಸ್ ತಂದು ಕೊಡಬೇಕು, ಬೆಲ್ಲ ತಂದು ಕೊಡಬೇಕು, ಟೀ ಸೊಪ್ಪು ತಂದು ಕೊಡಬೇಕು. ನಾನು ಜೀವನ ಪೂರ್ತಿ ನಿನ್ನ ಕೈ ಸಿಗಾಕೊಂಡು ಬರೀ ತಂದು ಕೊಡೋದೇ ಆಯಿತು. ಕೊನೆಗಂಟು ನಾ ತಂದು ಕೊಡೋನಿ, ಇನ್ನೇನು ಮಾಡಲಿ ಇನ್ನು?
ಹ್ಮ್
ವಿಧಿ ಇಲ್ಲ, ಸಿಗಾಕೊಂಬಿಟ್ಟಿನಿ. ಯಾರೋ ಹೇಳ್ತಾರಲ್ಲ, ಇರ್ನಾರ್ದೆ ಗಂಜಿ ಆತ್ರಕ ಅದೆಲ್ಲಿಗೆ ಬೀಕತ್ತಂತಲ್ಲ, ಎಲಿ ಬಿಸಿ ಗಂಜಿ ಒಳಗೆ ಆಗ ಸಿಗಾಕೊಂಡು ನಿನ್ನ ಕೈಗೆ ಬಿದ್ಕೊಂಡಿನಿ.
ಹ್ಮ್
ಏನು ಮಾತಾಡೋಗಿಲ್ಲ, ಪೀ ಪಟ್ಕೊಳಗಿಲ್ಲ. ಏಳು ಮಾತು ಕೇಳಬೇಕು. ಇಲ್ಲ ಗೊತ್ತಲ್ಲ ಏನಂತ ಹೇಳು, ಮಾತೆತ್ರ ಬಿಡು, ನಾನು ನಮ್ಮ ಅಪ್ಪನ ಮನೆಗೆ ಹೋಯ್ತೀನಿ, ಅದೇನೋ ಮಾಡ್ಕ ಅಂತಿದ್ದೆ. ನಾನು ನಿಜವಾಗ್ಲೂ ಕಸ ಕುಡ್ದು ಇದೆಲ್ಲ ಮಾಡಿ ಒಬ್ಬನ ಕೈಲಿ ಆಗದ.
ಹ್ಮ್ ಮತ್ತ ಅಷ್ಟ್ಯಾರು ಭಯ ಅದಲ್ಲ, ನಾನು ಇಲ್ದೇರೆ ಏನು ಮಾಡಕ್ಕಾಗಲ್ಲ ಅಂತ.
ನೀನು ಇಲ್ಲದ್ರೆ ಏನೂ ಮಾಡೋಕ್ಕಾಗಲ್ಲ ಅಂತ ಭಯ ಅಂತ ನಿಂಗೆ ಎಷ್ಟೇ ಕೋಪ ಬಂದ್ಬಿಡುತ್ತೆ ಅಂತ ಹೇಳ್ತಿಲ್ಲ.
ಹ್ಮ್ ಮತ್ತ ಹ್ಮ್ ಮತ್ ಬಿಡು, ನಾ ಹೋಯ್ತೀನಿ ಬಿಡು, ಮಾಡ್ಕ ನೀನು.
ಭಯ ಇಲ್ಲ, ಹೋಗು ಇದ್ದು ಬಾ ಅಂತೀನಿ. ಇಲ್ಲಿ ಯಾರು ಮಾಡಿದ್ರು? ಎಲ್ಲಿ ಬರೇ ಹೋಯ್ತೀನಿ ಬಿಡು ಅಂದ್ರೆ ಹೋರೆ ಕೊಡು, ನಂಗೆ ಕೊಡ್ಬೇಕಾದ್ದೆಲ್ಲ ಕೊಟ್ಬಿಟ್ಟು ಹೋಗು.
ನಮ್ಮೂರ್ಗ ನಮ್ಮೂರ್ಗ. ಹ್ಮ್ ಏನ್ ಅನ್ಕೊಳ್ಳಿ
ಯಾರು ಕೊಡಲಿ ಅಂದ್ರೆ
ಎಂತ ದೊಡು
ಒಂದು ಒಂದೂವರೆ ಲಕ್ಷ ಎರಡು ಲಕ್ಷ ಕೊಟ್ಬಿಟ್ಟಂಗೆ ಹೋಗು. ಒಂದು
ಯಾತಿಕ ನಮ್ಮೂರ್ಗೆ ಹೋಗಿ ಒಂದು ವಾರ ಇದ್ ಬರಕ್ ನಿಂಗೆ ಒಂದೂವರೆ ಲಕ್ಷ ಕೊಟ್ಬಿಟ್ಟದಕ್ಕ ನಾನು.
ಅವೇ ಬರಗಂಟ ಊಟ ತಿಂಡಿ ನನ್ನ ಸೇಮ ನೋಡ್ದಾರ
ಹ್ಮ್ ಒಂದು ವಾರ ಕಂಡ್ರೆ ಒಂದೂವರೆ ಲಕ್ಷ ಅದ ಯಾರಿಗಾರುವ ಯಾರಿಗಾರು ಒಂದು ನಿನ್ನಂಗೆ ನಿನ್ನಂಗೆ ಬ್ಯಾರೆಲ್ಲ ಅಂದ್ರೆ ಆಗಾರ ಅವ್ರ ಇರ್ತಿ ಮಕ್ಕ ಅವ್ರು ಎಲ್ಲಿ ಹೋಗಿ ಹೋಗಿ ಇದ್ ಬರಂಗಿಲ್ವಾ?
ಹಾಂ ಆಯ್ತದ. ಓ ಸ್ಟ್ಯಾಂಡರ್ಡ್ ಆಗಿರೋರು ನಾನು ಬರೀ ಹೇಳಿ ಕೇಳೀನಿ, ಅವ್ರ ಹತ್ತತ್ತನೇ ಕೇಳ್ತಾರ ಅದೆಲ್ಲಿಗೆ ಹೋಗು ಅಂತ.
ಹ್ಮ್ ಹೋಗು ಹಾಗಂದ್ಬಿಟ್ಟೆ.
ಹಾಗಂದ್ರ
ಹ್ಮ್ ಸ್ಟ್ಯಾಂಡರ್ಡ್ ಆಗಿರೋರು.
ಹಂಗಂದ್ರ ಅಂತ ಅನ್ಬೇಡ ನೀನು. ಜೀವನದಲ್ಲಿ ನಡೀತಿರೋದೇ ಅದು.
ಹ್ಮ್
ನೀನು ಎಲ್ಲೇ ಹೋಗು, ಏನೇ ಮಾಡು, ನಂಗೆ ಒಂದಷ್ಟು ದುಡ್ಡು ಕೊಟ್ಬಿಟ್ಟು ಹೋಗು, ಬರಗಂಟ ಖರ್ಚು ಮಾಡ್ತಿರ್ತೀನಿ.
ಹ್ಮ್
ಅಡುಗೆ ಮಾಡೋಗಿಲ್ಲ, ನೀರು ಕಾಯ್ಸಾಗಿಲ್ಲ, ಹಾಲು ಬಿಡ್ಸ್ಕೊಂಬಂದು ಕೊಡೋಗಿಲ್ಲ, ಬೆಲ್ಲ ಟೀ ಸೊಪ್ಪು ತಂದು ಕೊಡೋಗಿಲ್ಲ, ಎಲ್ಲ ಹೋಟ್ಲಿ ಅಚ್ಚುಕಟ್ಟು ತಿಂತೀನಿ, ಆರಾಮಾಗಿ ಬಂದಿರ್ತೀನಿ. ಬೇಸಿದಣ್ಣ ತಪ್ಸ್ಕೊಂಡು ಸಾವಿರ ಸಾಯಿಸು ಅಂತಾರೆ. ಆಗ ನಿನ್ನೊಂದು ಯಾವನ ಆಡಮ್ಮ ತಪ್ಸ್ಕೊಂಡಿರ್ತೀನಿ, ಕೊಡು ಗೊತ್ತಾ ಬಾಗ ನಾಳೆ ಕೊಡು
ಹ್ಮ್ ಕೊಡ್ತೀನಿ ತಕ ಒಂದು ಕಾಲು ರೂಪಾಯ.
ಒಂದು ಕಲ.
Congratulation brother.
ಹ್ಮ್
ಯಾಕ ನನ್ನ ಕತ್ತಿ ಕಾಣ ಕಟ್ಬಿಡು ಅನ್ನ, ಒಂದು ಕಾಲ ತಗೊಂಡು ನನ್ನ ಕತ್ತಿ ಕಟ್ಬಿಟ್ಟು ಬಿಡು ಅಂತ ಮಾಡಿದ್ದೆ.
ಅಬ್ಬಬ್ಬಬ್ಬ, lottery. Congratulation brother, congratulation.
ಹ್ಮ್
ನಾನು ಕುರಿ ಮರಿ ಎಲ್ಲ ಕವ್ವ ಮಾತಾಡ ಮಾದೇವ.
ಹ್ಮ್ ಅದಕ್ಕೆ ಮಾತಾಡೋ ಮಾತಾಡ ಅದಕ್ಕೆ ತಾನು ಈ ಪಟ್ಟಿ ಲಕ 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 ಅನ್ನೋದು.
ಏಯ್ ಲಕ ಲಕ ಅಂತ ಮಾತಾಡಿದ್ರೆ ಕಣ, ಏನು ಮಾತಾಡ್ದಿದ್ರೆ ಏ ಇವನ್ ಕಡೆ ಏನಾದ್ರು ಬಿಡು ಅಂತ ತಳ್ಬಿಡ್ತಾರ.
ಹ್ಮ್ ಹ್ಮ್
ಸರಿ, ಮಾತಾಡಿಯೇ ಈ ಪಟ್ಟಿ ರುಬ್ತಿದೆ.
ಮಾತಾ
ನಾ ಏನು ಮಾತಾಡಲಿಲ್ಲ ಅಂದ್ರೆ ಹಸಿಟ್ಟು ಮಾಡ್ಕೊಂಡು ಇಟ್ನೆ ಮಾಡ್ಕೊಂಡು ಕಳೆ ನೀನು.
ಹಿಟ್ಟನ್ನು ಮಾಡ್ಕೊಂಡ್ಬೇಕು, ಎಲ್ಲನೂ ಮಾಡ್ಕೊಂಡ್ಬೇಕು.
ಹಾಂ,
ಹ್ಮ್
ನನ್ನೊಂದಿಗೆ ಎಷ್ಟು ಮಾತಾಡ್ತಲ್ಲ ಕಾಕ, ನನ್ನ ಗಂಡ ಅನ್ನೋ ಭಯ ಭೀತಿ ಒಂಚೂರಾರು ಇಲ್ಲ.
ನೀ ನನ್ನೊಂದಿಗೆ ಎಷ್ಟು ಮಾತಾಡ್ತಿದೆಯಲ್ಲ ಕಾಕ, ಎಡ್ತಿ ಅನ್ನೋ ಭಯ ಭೀತಿ ಇಲ್ದಿಯೇ? ಎಡ್ತಿ ಅಂದ್ರೆ ನಾನು ಕಾಲ್ ಕಸ ಅಂತ ತಿಳ್ಕೊಬಿಟ್ಟಿದ್ಯಾ?
ಹ್ಞೂ
ಕಾಲ್ ಕಸ ಅಂತ.
ಅದ್ಯಾಕೆ ಹಂಗಂದೆ? ನಿನ್ನ ಕಸನ ಪುಟ್ಟಿ ಒಳಗೆ ಕುಣ್ಸಿಲ್ಲಕವ, ನನ್ನ ದಂಡ ಕುಣ್ಸ್ಕೊಂಡಿರೋದು.
ಹ್ಮ್ ಕಷ್ಟ ಬಿಟ್ಟು ಒಳಗೆ ಇಟ್ಬಿಡವ ತಕೋಗಿ.
ನೀನೇ ಅಂತಲ್ಲ, ಅದೇ ಕಸ ನನ್ನ ಕಾಲು ಕಸ ಅಂತ ತಿಳ್ಕೊಬಿಟ್ಟಿದೆ ಅಂತ ನಿಂದ ಎಲ್ಲಿ ಕುಣ್ಸಿದ್ ನಾನು? ಕಸ ಅಂತ ಕುಣ್ಸಿದ್ದಾನೆ, ನಂದ್ರಲ್ಲಿ ಕುಣ್ಸ್ಕೊಂಡಿದ್ದಾನ?
ನಿನ್ ದಂಡಲ್ಲಿ ಕುಣ್ಸ್ಕೊಂಡಿದ್ದು.
ಮತ್ತೆ ಅದೇ ಕಸ ಅಂದ್ಬಿಟ್ಟು ನಾನು ನಿನ್ನ ಕಸದ ಪುಟ್ಟಿ ಒಳಗೆ ಕೂತ್ಕೊಂಡಂತ, ಕಸದ ಪುಟ್ಟಿ ಒಳಗೆ ಇವ್ರು ಸತಿಯ ಪತಿ ಅಂತ, ಧರ್ಮ ಜಯ ಅಂತ. ಹಾಂ, ನಿನ್ನ ಹಾಸಿಗೆ ಮೇಲೆ ಮನ್ಸ್ಬಿಟ್ಟು ಕೆಳಗೆ ಮನೆ ಕಾಲ ಪಟಿಕಣ ನಾನು. ನನ್ನ ಮೇಲೆ ಅನ್ನೇ ಆಡ್ತಾಳ.
ಹ್ಮ್ ಹಾಸ್ಕ ಮೇಲೆ ಮಣಗಿಸ್ತಿದ್ದೆ ನೀನು ಹಾಸ್ಕ ಮೇಲೆ.
ಹಾಸಿಗೆ ಮೇಲೆ ಮನಸ್ತೀನಿ ಅಂದರೆ ನಾ ಮನಸ್ತೀನಿ, ಯಾರು ಮನಸ್ತಾರು? ನನ್ನ ಹೆಂಡತಿ ಚೆನ್ನಾಗಿರಲಿ, ತಾಯಿ ನಮ್ಮ ನಗನಗ್ತಾ ಚೆನ್ನಾಗಿರಲಿ ನನ್ನ ಹೆಂಡತಿ ಅಂತ ಆಸೆ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಸರಿ, ನೀನೇನು ನಾಟಿಗಿಟ್ಕ ಆಡ್ಕೊಂಡು ಬೆಳಗಿನಾಗ ಟೀ ಗೀ ತಂದು ಕೊಡದೆ ದಂಡಕ ನನ್ನ ಎತ್ಕೊಂಡು ಕುಡಿ ಆಗ ಈಗ ಅಂತ ಅಂದ್ಬಿಟ್ಟ ಹಾಸಿಗೆ ಕೇಳಕ್ಕೆ ನಾನೇ ಎತ್ತಿ ಎಸ್ಬಿಡ್ತೀನಿ.
ಹ್ಮ್ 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 ಎಷ್ಟು ಪಡೈತಕ್ಕ ಬೆಳಗನಾಗ. ಯಾವಾಗಲೂ ನೀನು ಹೊಸ ಪಿಕ್ಚರ್ಗಳು ಬಂತು ಅಂದ್ರ ಪಿಕ್ಚರ್ ನೋಡಕ ನೀನು ಥಿಯೇಟ್ರಿಗೆ ಹೋಯ್ತಿದೆ ಅಲ್ಲ, ಅದೇ ಅನ್ಸಿಕ್ಕಿದ್ದು ನಿಂಗ ದುಡ್ಡು ಖರ್ಚು ಮಾಡ್ಕೋದು?
ಏಯ್, ಹೋದ್ರೆ ಒಂದು ಅಟ್ರಾಕ್ಷನ್ ಸಿಗುತ್ತೆ ಕಣ. ಅರ್ಥ ಏನು ಅಂದ್ರೆ ಒಂದು ಕಷ್ಟ ಸುಖ, ಒಂದು ಸೋಲು ಗೆಲುವು, ಯಾವ ರೀತಿ ಜೀವನದಲ್ಲಿ ಮನುಷ್ಯ ಇರಬೇಕು, ಒಂದು ರಿಮಾರ್ಕ್ ತೋರಿಸ್ತಾರೆ, ಹೆಂಗಿರ್ಬೇಕು ಏನು ಎತ್ತ ಅಂತ ಎಲ್ಲನೂ ಅರ್ಥ ಮಾಡ್ಕೊಂಡು ಬಂದು ಕೂತಿರ್ತೀನಿ.
ಫಿಲಮ್ಗೆ ಹೋಗಿ ಅರ್ಥ ಮಾಡ್ಕೊಂಬಂದದ ಏನ ಕುಣ್ಸಿನಿ ಅಂತ ಕುಂತ್ಕೊಂಡಿನಿ ಅಂತಿದೆಯಲ್ಲ, ಅದೇನ ತೋರ್ಸಪ್ಪ ನಂಗ.
ಏ ಅದೆಲ್ಲ ತೋರ್ಸು, ನಿಂಗೆ ಅರ್ಥ ಆಗಲ್ಲಕ್ಕ, ಬರೀ ಗಂಡಸ್ರಿಗೆ ಮಾತ್ರ ಅರ್ಥ ಆಗೋದು ಅದು.
ಅದೇನ ತೋರ್ಸು, ನಾವು ನೋಡ್ತೀನಿ.
ನೋಡಿ.
ನೀ ಯಪ್ಪ, ಏಯ್ ಇದ್ಯಾಕಪ್ಪ ಹುಚ್ಚುಚ್ಚಂಗ ಅರ್ಧನು ಇದ್ಕಿದಾಗೆ ಹುಡುಗ್ಲು ಚಾಕ್ ನೆಮ್ತ ತಿಂತಾಳಪ್ಪ ಇಲ್ಲಿ. ಹಿಡ್ಕ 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 ಇಲ್ಲಿ.
ಮಜಾ
ಅವು ಇದ್ಯಾಕಂದ್ರ ಇದ್ಕಿದಾಗೆ ಸುಮ್ನೆ ಹುಚ್ಚನಂಗ ಆಡ್ತಿದೆ ಅಲ್ಲ, ಪಿಡ್ಸ್ ಬಂದವ್ರಂಗ.
ಪಿಟ್ಸ್ ಬಂದ್ರೆ ಗಾಡಿ.
ಮತ್ತಿನ್ನೇನ
ಏ ಬಿಡ ಬರೇ, ಪಿಟ್ಸ್ ಬಂದು ನಾನು ಹಿಂಗೆ ತೋರಿಸ್ತಿದ್ದು.
ಮತ್ತೆ ಇಷ್ಟೊತ್ತಿ ಅಷ್ಟೊತ್ತಿಂದ ಅದಕ್ಕಾಗರ್ತಿದ ಹಿಂಗ್ ಹಿಂಗೆ ಪಿಕ್ಚರ್ ಮಾಡೋದ ಅಲ್ಲಿ. ಅಯ್ ನನ್ನೇ ಅಂಜಿಸ್ಬಿಟ್ಟಲ್ಲ ಒಂದ್ ಗಳಗ್ನಿ.
ಏ ಅದು ಕರೆಕ್ಟ್ ಕರೆಕ್ಟ,
ಏ ನಿನ್ ನಾಲ್ಕ ಸೇದಾಯ್ತು, ಅಲ್ಲಿ ಗುದ್ಬಿಟ್ಟು ಅಲ್ಗಿಲ್ ಉದುರ್ಸ್ಬಿಟ್ಟ, ಆಮೇಲೆ ಕಾಪಲ ಉರ್ಗಿಸ್ಬಿಟ್ಟಾನು.
ನೀ ತಾನ ತೋರ್ಸ್ಕೊಂಡವ.
ಆ ತೋರ್ಸು ಅಂದ್ರೆ ಅದಕ್ಕೆ ಹಿಂಗೆ ಆ ಪಿಕ್ಚರ್ಲಿ ಹೂ ಆ ಹೂ ಅಂತಾರ. ಕರೆಕ್ಟಾಗು ನಿಂಗೂ ನನ್ ಕಾಲ್ ಸಿಕ್ ಚಿಕನ ತೆಗೆದಮ್ಮ ಹೋಗತಕ.
ಏನಂದ
ಹ್ಮ್ ಯಾವಾಗೋ ಹಿಂಗ ಅಂದ್ಬಿಟ್ರೆ ನಾನು ಹಂಚ್ಕೊಬಿಟ್ಟಾನ.
ಸೂರ್ಯಸುಂದರ ಈಗ ತಾನೇ ಬೆಚ್ಚಿಬಿಟ್ಟಲ್ಲ.
ಅಯ್ ನೀನು ಬೆಚ್ಚ ಬಿಡ್ತಿದ್ದೆ ಅಲ್ಲ.
ಹಾ ಚುಸರ ಕೂತ್ಕ ನನ್ನ ಮುಖ ಕಾಣ್ತಕ್ಕಪ್ಪ ನಿನ್ನಲ್ಲಿ.
ಹ್ಞೂ ಕುಂತೀನಿ. ಇನ್ನೇನ
ಒಂದು ಐಡಿಯಾ.
ಹೇಳ್ತೀನಿ ಹಂಗೆ ಮಾಡ್ಯಾ, ಸುಮ್ಮನೆ ಯಾವ್ದಾದ್ರು ಸುಮ್ಮನೆ ಬರ್ ಮಾತಾಡೋದು.
ಯಾನ
ಎಲ್ಲ ಯಾವರು ಕಮ್ಮಿ ಆಗ್ಬಿಟ್ಟದ. ನಿಮ್ಮ ಹೋಗಿ ಹೋಗ್ಬಿಟ್ಟು ಒಂದು ಆಟ ವ್ಯವಸ್ಥೆ ಮಾಡಿಕೊಡು, ಬೇಕಾದ್ರೆ ನಾ ಕಟ್ಕತ್ತೀನಿ, ಏನೋ ಒಂದು ವ್ಯವಹಾರ ಮಾಡ್ಕೊಂಡು ಮಾಡ್ಕೊ. ಸುಮ್ಮನೆ ಯಾಕೆ ಹಂಗೆ ಕೂತಿರೋದು?
ಹ್ಞೂ ನಮ್ಮ ಹೋಗಿ ಹೇಳ್ಬಿಟ್ಟು ನಿಂಗೆ ಆಟ ವ್ಯವಸ್ಥೆ ಮಾಡ್ಬೇಕು. ಹ್ಞೂ ಹೋಗೋ ಯಾತಿಗೆ ಯಾವಾಗಲೂ ಸುಮ್ಮನೆ ನಮ್ಮ ಅಪ್ಪನ ಮನೆ ಆಸ್ತಿಗೆ ಆಸೆ ಮಾಡ್ದೆ ನೀನು, ನಿನ್ನ ಕೈಲಿ ಏನೂ ಆಗಲ್ವಾಗಾರ?
ಹ್ಞೂ ಹ್ಞೂ
ಹ್ಞೂ ನಿನ್ ಕೈ ಸಂಪಾದನೆ ಮಾಡೋಕ್ಕಾಗಲ್ವಾ?
ಸಂಪಾದನೆ ಮಾಡೋಕ್ಕಾಗಲ್ಲ ಅಂತಲ್ಲ ಕಯ್ಯ,
ಮತ್ತ
ಆಗದಕ್ಕೆ ತಾನ ನಾನು ನಿಮ್ಮ ತಪ್ಪ ಈಗ ಅಡ್ಜಸ್ಟ್ ಮಾಡಿ ನಂಗೆ ಆಟಕ್ಕೆ ವ್ಯವಸ್ಥೆ ಮಾಡುವಂಥದ್ದು.
ಹ್ಞೂ ಅದಕ್ಕೆ ನಾನು ಹೇಳ್ತಿರೋದು ಅದನ್ನೇ ಡೈರೆಕ್ಟಾಗಿ ಹೇಳೋಣ ಕೈಲಿ ಆಗಲ್ಲ ಅಂತ, ನನ್ನ ಕೈಲಿ ಕೆಲಸ ಗೇಯಕ್ಕಾಗಲ್ಲ ಅಂತ.
ನಾನಾಗಲ್ಲ ಅಂತ ಅದೇ ಗೇಯಕ್ಕಾಗಲ್ಲ, ಸಪೋರ್ಟ್ ಮಾಡ್ರಲ್ಲ, ಅದಕ್ಕೆ ಏಳು ಕೊಡಲಿ
ಸಪೋರ್ಟ್ ಯಾವಾಗಲೂ ಸಪೋರ್ಟ್ ಮಾಡಿರ.
ಮಾಡಬೇಕು. ಅಳಿ ಅಂದಮೇಲೆ ಅವ ಕಷ್ಟ ಸುಖ ಆಗಲಿ ಅಂತ ತಾನೆ ನಾವು ನಮ್ಮ ಅತ್ತ ನಮ್ಮ ಮಾವ ಅನ್ನೋದು.
ಅಳಿಯ ಅಂದ್ಬಿಟ್ಟು ಅಳಿಯ ಮನೆ ತೊಳೆಯ ಅಂದಂಗ ಎಲ್ಲಾನು ನಿಂಗೆ ಕೊಟ್ಬಿಟ್ರ ಅವ್ರೇನ್ ಮಾಡ್ಬೇಕು? ಹ್ಮ್
ಈಗೇನು ನಾಳೆ ಹೋಗೋನು ಒಂದು ಕಡ್ಡಿ ಕಾಸು ಹಿಡ್ಕೊಬತ್ತೀನಿ, ಮನೆಗೆಲ್ಲ ನೀರು ಹಚ್ಬಿಟ್ಟು ತೊಳೆದ್ಬಿಡ್ತೀನಿ.
ಎಲ್ಲಿಗೆ
ನೀನೇನು ಅಳಿಯ ಮನೆ ತೊಳೆಯ ಅಂದಿಲ್ಲ, ಮನೆನೂ ತೊಳೆಯೋಕ್ಕೂ ಸರಿ, ನನಗೆ ಕಾರ್ ತಗೊಡ್ತೀನಿ ಅಂದ್ರೆ ಮನೆನೂ ತೊಳೆಯೋಕ್ಕೂ ಸರಿ ನಾನು.
ಎಲ್ಲ ತೊಳೆ ತೊಳೆತಿದ್ದಾರೆಲ್ಲ ಹ್ಮ್ ತೊಳತಿದೆ.
ಹಾಂ, ಬೇಕಾದ್ರೆ ಹೆಸರು ತೊಳೆದು ಡೈರಿಗೆ ಹಾಲು ಹಾಕ್ಬಿಟ್ಟು ತಗೊಂಡೋಗಿ ನನ್ನಂತೆ ಕಟ್ಟಿಗೆ.
ನಮ್ಮ ನಾವು ಅಷ್ಟು ಕಾರ್ ತಕೊಳ ಆಟ ತಕೊಳ ಅಷ್ಟು ದೊಡ್ಡವ್ರಲ್ಲ ನಾವು. ನಾವು ತುಂಬ ಬಡವ್ರೇ ನಾವು, ನಮ್ಮ ಅಪ್ಪನ ಮನೇಲಿ.
ಹ್ಞೂ ಹ್ಞೂ ಅದ್ಯಾಕ ಮೂರು ಹಸ ಅವಲ್ಲ ಮಾರಾಕ್ಬಿಟ್ಟು ತಕೊಡಿ.
ಸರಿ, ಹಸ ಇದ್ರ ಸುಮ್ಮ ಸುಮ್ಮನೆ ಅರ್ಧ ಹಸ ಅಂದ್ರೆ ಹಸ ಅದಕ್ಕೆ ಹುಲ್ಲು ಅಂತ ಮೇವು ಅಂತ ಅದಕ್ಕೆ ತಿಂಡಿ ಅಂತ ಅದಕ್ಕೆ ಒತ್ತೊತ್ತಂಗೆ ನೋಡ್ಕೊಳ್ಳೋರು ಬೇಕಲ್ಲ. ಸುಮ್ಮನೆ ಹಸ ಅಂದರೆ ಹಸ ಅಂದೇಟಿಗೆ ಹಸ ಆಗಲ್ಲ ಅದು. ಅದನ್ನು ಸಾಕಬೇಕು ನಾವು, ಅದ್ರ ತಕ್ಕಾಗ ಸಾಕಿದ್ರೆ ಅದು ನಮ್ಮನ್ನ ಸಾಕೋದು.
ಹ್ಞೂ ಹಸ ಸಾಕಿದ್ರ ಅದು
ಸರಿ, ನಮ್ಮ ಜೀವನಕ್ಕೆ ದಾರಿ ಮಾಡ್ಕೊಡ್ತಾ ಕಷ್ಟ ಬೀಳ್ಬೇಕಲ್ಲ.
ನನ್ನ ಜೀವನಕ್ಕೂ, ಅಯ್ಯೋ ನನ್ನ ಜೀವನಕ್ಕೂ ದಾರಿ ಮಾಡಿಕೊಡೋಕೆ ತಾನು ನಾನೇ ಕೊಳ್ತಾ ಇರೋದು.
ನಿನ್ನ ಜೀವನಕ್ಕೆ ನೀನು ದಾರಿ ಮಾಡ್ಕೊಡ್ಬೇಕ, ನಾನು ಹೇಳ್ದಂಗೆ ಮಾಡು.
ನಾನು ಮಾಡ್ಬೇಕು ಅವಳು
ಏನು ಮಾಡ್ಬೇಕಂದ್ರೆ ನೀನು ಮೂರು ಹಸ ತಕ ಕಟ್ಟಾಕ ನೀನು ಮೇಯ್ಸು.
ಮೂರು ಹಸ ತಕ ಮೂರು ಹಸ ತಗೊಳಕ್ಯಾರು ಸಪೋರ್ಟ್ಗಾರು ಬೇಕಲ್ಲಪ್ಪ ಜನ ಜನ
ಹ್ಞೂ ಸಪೋರ್ಟಿಗೆ ಜನ ಜನ ಬೇಕು ಅಂದ್ರೆ ಒಂದು ಸಂಘ ಪಂಗಕ್ಕೆ ಅರ್ಜಿ ಹಾಕು, ಸಂಘದಲ್ಲಿ ದುಡ್ಡು ತಕ ತಕ್ಕ
ತಕತ್ನಿ ಬಾ. ನಿಮ್ದಾಗ ಅನ್ನ ಉಣ್ಣಾಗಿಲ್ಲ ಸಂಘ, ನೀರು ಕುಡಿಯೋಗಿಲ್ಲ ಸಂಘ, ಊಟ ಮಾಡೋಗಿಲ್ಲ ಸಂಘ, ಆಚೆ ಹೋಗಿ ಈಚೆಗೆ ಬಾ ಸಂಘಕ್ಕೆ ದುಡ್ಡು ಕೊಡು, ಸಂಘಕ್ಕೆ ದುಡ್ಡು ಕೊಡು, ಖಾತೆನೇ ತೀರಿಸ್ಬಿಡ್ತೀವಿ.
ಅಂತ ಇನ್ನೇನು ಸಂಘದವ್ರು ಸುಮ್ಬಿಟ್ಟಾರ.
ನಾನು ಸಂಘದಲ್ಲಿ ತಗೊಳ್ಳೋದು ಬೇಡ, ಅದ್ರ ಸವಾಸನೂ ನಂಗೆ ಬೇಡ. ಇದ್ರೆ ಉಣ್ಣವು, ಇಲ್ದರ ಕೂತೆ ನಾವು. ಆ ರೇಟ್ ತಪ್ಪಿಸ್ಕೊಳ್ಳೋದಾರ ನಮ್ಮದು ಬೇಕಾರೆ ನಮ್ಮಿಬ್ಬರು ಸಂಘದ್ದಾರ ಬೇಕಾದ್ರೆ ಯಾಗ ನಮ್ಮ ತಗೊಂಡು ಕಟ್ಟು, ನಮ್ಮ ತಗೊಳ್ದಲ್ದೆ ಬ್ಯಾರನ್ನು ಕಟ್ಟಬೇಕಾಯ್ತಲ್ಲ, ಕಟ್ಟಿ ಮೇಲೆ ಇನ್ನೇನ ಅದೊಂದು ಕತೆ ಆಯ್ತಲ್ಲ ಹೊಂಟೋದವ್ರ್ಗೆ ಏನು ಮಾಡೋದು?
ಮತ್ತು ಹಂಗೆ ಇದ್ರೆ ಉಣ್ಣಮ್ ಇಲ್ದೇ ಕೂತಿರ ಅಂದ್ಬಿಟ್ಟು ಕಟ್ಟಬೇಕು ಹೊಂಟದವ್ರಿಗೂ.
ಅದಕ್ಕೆ ಸಂಘೇ ಬೇಡ, ನಮ್ಮದು ಕಟ್ಟಿದ್ರೆ ಹೆಚ್ಚು, ಇನ್ನು ಬೇರೆಯವ್ರನ್ನು ಕಟ್ಟಕ್ಕದ್ದ. ಓ ನಿಲ್ಸು, ಬಂದು ಮೆಟೆ ಗಿಟ ಕಚ್ಕೊಬಿಟ್ಟೆ ಯಾಣ ಯಾವಾಗಲೂ ಮೂರು ವರ್ಷದಿಂದ ನಿದ್ದೆ ಮಾಡ್ತಾಳಾಗ ಅಂತ ಬಾಯಿ ಬಳೆ.
ಹಾಂ, ಬೆಳಗ್ಗೆ ನಾಲ್ಕು ಗಂಟೆಲ್ಲೇ ಎದ್ದಿರೋದು ನೀವು.
ಬಡ ಯಾರೋ ಕಾಂಟದಾಗ ಬೆಳೆ ನಾಲ್ಕು ಗೆದ್ಬಿಟ್ಟಿದ್ದೆ ಇವ.
ಇಲ್ಲ.
ಮೂರು ವರ್ಷ ತಿಂದು ನಿದ್ದೆ ಮಾಡಲ್ಲ, ಬಾಯಿ ಆಟ ತಿಂದು ಏನು ಅಕ್ಕಿ ಮರಿ ಬಾಯಿ ಬಿಡಕ್ಕೆ ಬಾಯಿ ಬಿಡ್ತಾಳ.
ಚಳಿಲಿ ನಡಿಕೊಂಡು
ಮೆಟ್ರ ಗಿಟ್ಟ ಕಚ್ಬಿಟ್ಟೆ ಬನ್ನಿಗೆ ಹೋಗಿ.
ಹೋಗಪ್ಪ, ನಿನ್ನನ್ನು ಇಷ್ಟೊತ್ತು ಗಂಟು ಮಾತಾಡದೆ ನಮಗೆ ಸಾಕಾಯ್ತು. ನಿನ್ ಸಾಸು ಸಾಕು, ನೀನು ಸಾಕು, ನೆಮ್ಮದಿಯಾಗ ನಮ್ಮ ಮನೆ ಕತ್ತೀನಿ. ಹಣ್ಣು ಬೇಡ, ಹಿಟ್ಟು ಬೇಡ ನಂಗೆ, ನಾನು ಬೇಡ.
ನಾನು ಬೇಡವಾ? ನಾಳೆ ನುಣ್ಗಿಂಟ್ರ ಬಾಯಿನ ಕೂದಮ್ಮ ಕೈ ಹಿಡ್ಕತೀನಿ.
ಅದಕ್ಕ ಈಗ ಉಣ್ಣಲ್ಲ, ನಾಳೆ ಉಣ್ತೀನಿ ಬೆಳಗ್ಗೆ.
ಮತ್ತೆ ಹಂಗಂತೋಳು ಇಷ್ಟು ಬೇಡ ಸ್ವಲ್ಪ ನಾ ಇರೋ ಗಂಟೆ ಉಣ್ಣೋದಿಲ್ಲ ಅಂದ್ಬಿಟ್ರ.
ಸರಿ, ಅದೇ ಕಿರಗಟ್ಟು ಇರಗಟ್ಟು ಉಂಡೇರ ಸತ್ತೋಗ್ಬೇಕಾಯ್ತಪ್ಪ.
ಹಾಂ ಮತ್ತೆ ಹಾಂ ಹಾಂ ಹಾಂ
ಹ್ಮ್ ನಾಳೆಯಿಂದ ಉಣ್ಬೇಡದಂತ. ಈಗ ಉಣ್ಣಕ್ ಆಗಲ್ಲ, ಈಗ ಸಾಕಾದಂಗ ಆಗದ, ಮನಿಕಬೇಕು. ಸರಿ
ಸಾಕಾಗದಾಗಿದ್ದ ಪಾಪ ಛೇ, ನೀನು ಏನು ಮಾಡಿ
ಪಾಪ ಚೇ, ನೀನು ಏನ್ ಮಾಡಿ ಅಂದ್ರೆ ಇಂಜದಿಂದ ಎದ್ದು ಎಷ್ಟು ಕೆಲಸ ಮಾಡಿದನು?
ಏನು ಕೆಲಸ ಮಾಡಿದೆ ನೀನು?
ಹ್ಮ್ ಏನ ಏನ್ ಕೆಲಸ ಅಂದ್ರೆ ಮನೆ ಕೆಲಸ.
ಇಪ್ಪತ್ತು ಇಪ್ಪತ್ತು ಹಸುಗಳು ಕಟ್ಟಾಕಿದ್ನ, ಕಸನೆಲ್ಲ ಸುರಿದ್ಬಿಟ್ಟು ಬಂದಿದೆ.
ಹ್ಮ್ ಇಪ್ಪತ್ತು ಕಸ ನೇವಾಗ ಮೂರು ಹಸ ಸಾಕ್ ಸಾಕಳಕ್ಕೆ ನಿನ್ ಕೈಲಾಗಲ್ಲ, ಇಪ್ಪತ್ತು ಹಸ ಹೋಗ್ಬೇಡ, ಹೋಗು ಎದ್ದಮ್ಮ.
ಹಾಂ ಇರೋದೊಂದು ಗಂಟೆಗೆ ಅಡುಗೆ ಮಾಡ್ಕೊಡೋಕೆ ಏನು ಜಾಸ್ತಿ ಕೂಗಾಡ್ತಾಳೆ ಅದೇ ಅನ್ನ.
ಹ್ಮ್ ಎದ್ದಮ್ಮ ಅತ್ತಾಗ ಒಬ್ರಿಗಾರು ಮಾಡ್ಬೇಕು.
ಎದ್ದ ಹೋಗು ಹೋಗು ಅನ್ನೋದಲ್ಲ, ಏನು ಕೆಲಸ ಮಾಡ್ತೀನಿ ಅಂತೆ. ಆ ಗಂಡಿಗೆ ಅಡುಗೆ ಮಾಡ್ಕೊಟ್ಬಿಟ್ಟು ನನಗೊಂಚೂರು ಕೆಲ್ಸಕ್ಕೆ ಹೋಗಕ್ಕೆ ಅಡುಗೆ ಮಾಡ್ಕೊಡೋದಕ್ಕೆ ಭಾರಿ ಸಂಕಟವಲ್ಲ ನಿಂಗೆ. ನೋಡಿದ್ದೆ ಕೆಲವ್ರನ್ನ ನೀನು. ಹಾಂ ನಾಲ್ಕೈದು ಹಸುಗೆ ಹಾಲು ಕರ್ದು ಹಾಕಿ ಅವ್ರು ಬಟ್ಗಳು ಒಗೆದು ಅವ್ರಿಗೆ ನೀರು ಕಾಯಿಸೋದಿ ಎಷ್ಟೆಲ್ಲ ಮಾಡ್ತಾರೆ ಗೊತ್ತಾ? ಮ ಗದ್ದು ಬಿಟ್ಟು ಎತ್ಕೊಂಡು ಕೊಟ್ಟು ಅಲ್ಲಿಂದ ಬಂದು ಹಾಂ ದೋಣಿ ಅಂದಮೇಲೆ ಇದು ನಿಜ ಜೀವನದ ದೋಣಿ, ಇದ್ರ ಮೇಲೆ ಕೆಟ್ಟದ್ದು ಒಳ್ಳೆಯದು ಎಲ್ಲ ಬರ್ತದೆ. ಎಲ್ಲನೂ ತಡ್ಕೊಂಡು ತಿಳ್ಕೊಂಡು ಜೀವನ ಹೋಯ್ತಾ ಇರ್ಬೇಕು ಮುಂದೆ ಮುಂದಕ್ಕೆ. ಅದೇ ಮನುಷ್ಯನ ಜೀವನ.
ಆಯ್ತು, ಈಗ ಇಬ್ರು ತೇಲ್ಕೊ ಹೋಗಂಬ, ಕೆನಲ್
ಎಲ್ಲೇ ಈಗ ಬರ್ಲಕ್ಕಪ್ಪ, ಚಳಿಲಿ ನಡೋಕ್ಕಾಗಲ್ಲ. ಬೇಕಾದ್ರೆ ಬೆಳಗಿನ ಟೈಮ್ ಬಿಸಿಲು ಟೈಮಲ್ಲಿ ಬರ್ತೀನಿ ನಡಿ, ನಾ ಮಲಗಿರ್ತೀನಿ.
ಕೆನಲ್ ತೇಲ್ಕೊಂಡು ಹೋಗಮ್ಮ.
ಈಗಾಗಲ್ಲ, ಬೆಳಗಿನ ಟೈಮ್ ಕರಿ ಬರ್ತೀನಿ ಬಿಸಿಲು ಟೈಮಲ್ಲಿ ಮಧ್ಯಾಹ್ನದಾಗ.
ಇಲ್ಲ, ಈಗಲೇ ಹೋಗ್ಬೇಕು.
ಈಗ ಆಗಲ್ಲ ಬಿಡು, ನೀನು ನೋಡಿದೆ ಗರಗರ ನಡಗಲಿ ಅಂತ.
ಹ್ಮ್ ಮತ್ತ ಎದ್ದಮ್ಮ, ಹೋಗ್ ಮನಿಗೆ ಹೋಗ್ ಹೋಗಿ.